ಹಲೋ ಫ್ರೆಂಡ್ಸ್, ನಿಮಗೆ ತೋರಿಸ್ತಾ ಇರುವಂಥ ನೆಕ್ಲೆಸ್ ಬಂದು ಪುಟಾಣಿ ನೆಕ್ಲೆಸ್ಸು. ಎಷ್ಟು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಒಂದು ನೆಕ್ಲೆಸ್ ಅಂತೂ 10 ಗ್ರಾಮ್ ಮೇಲೆ ರೆಡಿ ಆಗಿದೆ. ಅಂದರೆ 11.5 ಗ್ರಾಮ್ಗೆ ಫಿನಿಶ್ ಆಗಿದೆ. ನೀವು ನೋಡ್ಬೋದು, ಏನು ವರ್ಕ್ ಮಾಡಿಲ್ಲ. ಇಂಥ ಸಿಂಪಲ್ ನೆಕ್ಲೆಸ್ಸು ಇಷ್ಟೊಂದು ಗ್ರಾಮಲ್ಲಿ ಮಾಡಿದಾರ ಅಂತ. ಹೌದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ರೀತಿಯ ಸಿಂಪಲ್ ನೆಕ್ಲೆಸ್ ಮಾಡಿಸುವಾಗ ಎಷ್ಟು ಅಮೌಂಟ್ ಆಗಿರುತ್ತೋ, ಮತ್ತು ರಿಟರ್ನ್ ಹಾಕುವಾಗ ಅಷ್ಟೇ ಅಮೌಂಟ್ ನಮಗೆ ವಾಪಸ್ ಬರುತ್ತೆ. ಯಾವುದೇ ರೀತಿಯ ಎಕ್ಸ್ಟ್ರಾ ವರ್ಕು, ಸ್ಟೋನ್ ವರ್ಕ್ ಏನೂ ಇಲ್ಲ. ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದರೂ ಈ ರೀತಿಯ ಸಿಂಪಲ್ ನೆಕ್ಲೆಸ್ ಮಾಡಿಸ್ಕೊಬೇಕು ಅಂದರೆ ಕೃಷ್ಣ ಜ್ಯುವೆಲರ್ಸ್ ಅವರು ಹೊಸಪೇಟೆಯಲ್ಲಿ ಅವ್ರದ್ದು ಒಂದು ಶಾಪ್ ಇದೆ. ಸೊ ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅವರ ಒಂದು ಅಡ್ರೆಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ಶಾಪಲ್ಲಿ ಕೇಳ್ಬೋದು. ಇಲ್ಲ ಆನ್ಲೈನ್ ಮೂಲಕನೂ ಸಹ ನೀವು ಪರ್ಚೇಸ್ ಮಾಡ್ಬೋದು. ಅವ್ರದ್ದೊಂದು ವಾಟ್ಸಪ್ ನಂಬರ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ಒಂದು ಸಲ ನೀವು ಕರೆ ಮಾಡಿದ್ರೆ, ಸೊ ನಿಮಗೆ ಇಷ್ಟೇ ಗ್ರಾಮಿಗೆ ಬೇಕಾ, ಇನ್ನೂ ಕಡಿಮೆ ಗ್ರಾಮಿಗೆ ಬೇಕಾ, ಎಲ್ಲನೂ ಸಹ ಅವರು ಫುಲ್ ಡೀಟೇಲ್ಸಾಗಿ ತಿಳಿಸ್ಕೊಡ್ತಾರೆ. ಫ್ರೆಂಡ್ಸ್, ಮಾಂಗಲ್ಯ ಚೈನ್ ಬಗ್ಗೆ ನೋಡ್ಕೊಂಬರೋಣ. ಈ ಒಂದು ಮೋಪ್ ಮಾಂಗಲ್ಯ ಚೈನು ಇಡೀ ಇಂಡಿಯಾದಲ್ಲಿ ನಂಬರ್ ಒನ್ ಡಿಸೈನ್ಸ್ ಮೋಪಲ್ಲಿ ಅಂತ ಹೇಳ್ಬೋದು. ಏಕೆಂದರೆ ಎಷ್ಟೊಂದು ಜನ ಈ ರೀತಿಯ ಮೋಪ್ ಹಾಕ್ಸ್ಕೊತಾ ಇದ್ದಾರೆ. ಏಕೆಂದರೆ ತುಂಬ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ಮತ್ತು ಈ ಒಂದು ಡಿಸೈನ್ ತುಂಬ ಜನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕೇವಲ 10 ಗ್ರಾಮ್ ಒಳಗೆಲ್ಲ ಈ ಥರ ಮಾಡಿಸ್ಕೊಳಕ್ಕಾಗುತ್ತಾ? ನೋ. ಯಾಕಂದರೆ ಎರಡೆಲೆ ಮಂಗಲ ಚೈನು ಮತ್ತು 10 ಗ್ರಾಮ್ ಮೇಲೆ ಮಾಡಿಸ್ಕೊಳ್ಳುವಂಥ ಮಂಗಲ ಸರಗಳಿಗೆ ಮೋಪ್ ಹಾಕ್ಸ್ಕೊಂಡ್ರೆ ಮಾತ್ರ ಸಾಧ್ಯ, ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ಆನ್ಲೈನ್ ಮೂಲಕ ನೀವು 1 ಗ್ರಾಮ್ ಗೋಲ್ಡಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದರೆ, ಸೊ ನಾವು ತರಿಸ್ಕೊಡ್ತೀವಿ. ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಬನ್ನಿ. ಈ ಮುತ್ತಿನ ಸರ ತುಂಬ ಜನ ಕೇಳ್ತಾ ಇದ್ರ, ಮುತ್ತಿನ ಸರ ಹೇಳಿ, ಮುತ್ತಿನ ಸರ ಎಷ್ಟಕ್ಕೆ ಸಿಗುತ್ತೆ ಮತ್ತು 1 ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತಾ ಅಂತ. ಹೌದು, ನಾನೀಗ ತೋರಿಸ್ತಾ ಇರೋದು 1 ಗ್ರಾಮ್ ಗೋಲ್ಡಲ್ಲಿ ಇರುವಂಥ ಮುತ್ತಿನ ಸರ. ನೀವು ತೊಗೊತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಕಡಿಮೆ ಬೆಲೆಗೆಲ್ಲ ಕೊಡ್ತಾ ಇದ್ದೀವಿ. ಸೊ ಸ್ಟಾಕು ತುಂಬ ಕಡಿಮೆ ಇರೋದ್ರಿಂದ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಮುತ್ತಿನ ಓಲೆ ಜುಮ್ಕಿ ಸೇಮ್ ಚಿನ್ನದ ಥರನೇ ಇದ್ದಾವೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ಚಿನ್ನದ್ರಿಂದ ಮಾಡಿಸಿದ್ದಾರೆ ಅಂತ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ. ಹೌದು, ತುಂಬ ತುಂಬ ಮುದ್ದಾಗಿರುವಂತಹ ಕಲೆಕ್ಷನ್ನು. ಪ್ರೇಮ್ ಶಿವ ಜುವೆಲರ್ಸ್ಗೆ ಒಂದ್ಸಲಿ ನೀವು ವಿಸಿಟ್ ಕೊಡಿ. ದಾಬಸ್ಪೇಟೆಯಲ್ಲಿದೆ ಅವರ ಒಂದು ಶಾಪು. ಎಷ್ಟು ಚೆನ್ನಾಗಿದಾವೆ ನೋಡಿ ಮುತ್ತಿನ ಓಲೆ ಜುಮ್ಕಿ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಬೆಳ್ಳಿಲಿ ಮಾಡಿಕೊಟ್ಟಿದ್ದಾರೆ. ಒಂದ್ಸಲಿ ನೀವು ಶಾಪ್ಗೆ ವಿಸಿಟ್ ಕೊಟ್ಟರೆ ಬೆಳ್ಳಿಲಿ ಸಿಗುವಂಥ ವಾಲೆ ಜುಮ್ಕಿನ ನೀವು ಪರ್ಚೇಸ್ ಮಾಡ್ಬೋದು. ಅವ್ರ ನಂಬರು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಸೊ ಒಂದ್ಸಲ ನೀವು ವಾಟ್ಸಪ್ ಮೂಲಕನೂ ಸಹ ನೀವು ಒಡವೆನ ತೊಗೊಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.